ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಚೆನ್ನಾಗಿರಬೇಕು ಅಂತ ಪ್ರತಿಯೊಂದನ್ನು ನಾನು ತಿಳ್ಕೊತೀನಿ, ಹೇಳ್ತೀನಿ. ಇಷ್ಟ ಆದವ್ರು ತಗೋತಾರ, ಬೇಡವಾದವರು ಬಿಡ್ತಾರೆ ಅಷ್ಟೇ. ತೊಗೊಂಡವ್ರಿಗೆ ಉಪಯೋಗ ಆಗ್ತದ, ಬಿಟ್ಟವ್ರಿಗೆ ಲಾಸ್ ಆಗ್ತದ. ಇವಾಗ ನಾನು ಒಂದು ಕುಲದೇವಿ ಬಗ್ಗೆ ಮತ್ತೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಹಿಂದೊಂದು ವಿಡಿಯೋ ಮಾಡಿದ್ದೀನಿ, ಇವಾಗ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಇದು ಫುಲ್ ಅಂದ್ರೆ ನಮಗೆ ಕುಲದೇವಿನ ನಾವು ಕೆಡಿಸ್ಕೊಂಡು ಬಳಕ ನಮಗೆ ಏನಾಗ್ತದ ಅನ್ನುವಂಥದ್ದು ನಮಗೆ ಬೇಕಲ್ಲ. ಕೆಲವೊಬ್ರು ಏನು ಮಾಡ್ತಾರ, ಜಾತಿ ಕೆಟ್ಟರೆ ಏನು, ಕುಲ ಕೆಟ್ಟರೇನು, ನಮಗೇನು ನಿಮಗೇನು, ಈ ಥರ ಮಾತಾಡ್ತಾರ. ಇಷ್ಟು ಬೇಜವಾಬ್ದಾರಿಂದ ಮಾತಾಡ್ತಾರ. ಅವರೇ ಮತ್ತು ದೇವಸ್ಥಾನಗಳಿಗೆ ಹೋಗಿ ದೇವರಿಗೆ ಕೈ ಮುಗಿತಾರೆ. ಆದರೆ ಯಾ ದೇವರು ಅವರಿಗೆ ಸಹಾಯ ಸಹಕಾರ ಮಾಡಂಗಿಲ್ಲ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಯಾವಾಗ ನಮ್ಮ ಒಂದು ಕಾಸ್ಟ್, ಒಂದು ನಮ್ಮ ಒಂದು ಜಾತಿ ಯಾವುದೇ ಆಗಿರಲಿ, ಅಲ್ಲಿ ಏನು ನಮ್ಮದು ಪಿತೃಗಳು ನಮ್ಗೆ ಹಿಂದೆ ಮಾಡಿಟ್ಟಿರ್ತಾರೋ ಅದನ್ನು ರೂಲ್ಸ್ ರೆಗ್ಯುಲೇಷನ್ ನಾವು ಒಡೆದು ಹಾಕ್ದೀವಿ ಅಂದ್ರೆ, ಅದನ್ನು ಪಾಲನೆ ಮಾಡಲಿಲ್ಲ ಅಂದ್ರೆ ಅವರಿಗೆ ಮನಸ್ಸಿಗೆ ನೋವು ಕೊಟ್ಟಂಗೆ. ಇದು ಯಾಕೆ ನಮಗೆ ಇದು ಕುಲದ ಬಗ್ಗೆ ಒಂದು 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 ನಮ್ಮ ಜಾತಿನ ಸರಿಯಾಗಿ ಮೇಂಟೆನ್ಸ್ ಮಾಡೋ ಮಾಡಬೇಕು ಅನ್ನೋ ಅನ್ಬೇಕು ಅಂದ್ರೆ ಅದಕ್ಕೆ ನಾವು ಯಾಕಷ್ಟು ಬೆಲೆ ಕೊಡ್ಬೇಕಂದ್ರೆ ಅದು ನಮಗೆ ಪ್ರೊಟೆಕ್ಷನ್ ನೀಡ್ತದ, ಮರ್ಯಾದೆ ತಂದು ಕೊಡ್ತದ. ನಮ್ಮ ಜಾತಿ ಊಚ್ ಕುಲದೇ ಇರಲಿ, ನೀಚ್ ಕುಲದೇ ಇರಲಿ, ಅದು ನಮ್ಮ ಜಾತಿ. ಅದ್ರ ತಕ್ಕಂಗೆ ನಾವು ಬದುಕಿ ತೋರಿಸಿದೇವಿ ಅಂದ್ರೆ ನಮ್ಮ ಸಂಸ್ಕಾರ ಹೆಂಗೆ ಅನ್ನುವಂಥದ್ದು ಅದ್ರ ಮೇಲೆ ಗೊತ್ತಾಗ್ತದೆ. ಇವಾಗ ತಂದೆ ಪರ್ಫೆಕ್ಟ್ ಇದ್ದ, ಅಪ್ಪಿತಪ್ಪಿ ಮಕ್ಕಳು ಏನಾದರೂ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಬೇಕು. ಇದು ನಮ್ಮ ಮನೆಗೆ ನಡೆಯಲ್ಲ, ಇದೆಲ್ಲ ರೂಲ್ಸ್ ರೆಗ್ಯುಲೇಷನ್ ಇಲ್ಲ ಅಂತ ಖಡಾಯ್ ಖಂಡಿತವಾಗಿ ಅವರಿಗೆ ದಂಡನೆ ಕೊಡಬೇಕು. ಅಪ್ಪಿತಪ್ಪಿ ಮಕ್ಕಳ ಮುಂದೆ ತಂದೆನೇ ಹಾದಿ ಬಿಟ್ಟು ತಾಯಿನೇ ಹಾದಿ ಬಿಟ್ಟು ತಿರುಗಾಡದ ಬಳಕ ಆ ಭಗವಂತ ಅವ್ರಿಗೆ ಹ್ಯಾಂಗೆ ಬೇಕು ಹಂಗೆ ಶಿಕ್ಷೆ ಕೊಟ್ಟೆ ಕೊಡ್ತಾನೆ. ನಾವು ಸಣ್ಣ ಮಕ್ಕಳಿದ್ದಾಕ್ರ ನಮ್ಮ ತಂದೆ ತಾಯಿಗಳು ಪಾಲನೆ ಮಾಡಿರ್ತಾರೆ, ಅದನ್ನ ಏನು ಮಾಡಬೇಕು ಅದನ್ನೆಲ್ಲ ರೂಲ್ಸ್ ರೆಗ್ಯುಲೇಷನ್ ಮಾಡಿರ್ತಾರೆ. ಮುಂದೆ ನಮ್ಗೆ ಮುಂದೆ ನಾವು ಮದುವೆ ಆಗಿ ನಮ್ಮ ಮಕ್ಕಳ ವಯಸ್ಸಿಗೆ ಬಂದ ತಕ್ಷಣ ಅವಾಗ ನಾವು ಅದು ಫಾಲೋ ಮಾಡೋಕೆ ಆಟೋಮೆಟಿಕ್ ನಮ್ಮ ಮೈಂಡ್ದಲ್ಲಿ ಹೋಗ್ತದೆ. ಹ್ಯಾಂಗೆ ಹೋಗ್ತದೆ? ನಮ್ಮ ತಂದೆ ತಾಯಿ ಮಾಡಿದ್ದು ನಾವು ನೋಡಿ ನಾವು ಅದನ್ನು ಫಾಲೋ ಮಾಡ್ತೀವಿ. ನಮಗೆ ಅದಕ್ಕೆ ಇದು ಹಾಕೋದೇ ಹತ್ತಂಗಿಲ್ಲ, ಅದಕ್ಕೆ ನಾವು ಜಾಸ್ತಿ ಒತ್ತಡ ಹಾಕೋದೇ ಹತ್ತಂಗಿಲ್ಲ, ಅದು ತಾನೇ ಮೈಂಡ್ ಸೆಟ್ ಆಗಿಬಿಟ್ಟಿರ್ತದೆ. ನಮ್ಮ ಮನೆತನದಲ್ಲಿ ಸಂಸ್ಕಾರಗಳು ಆ ಥರ ನಡ್ಕೊಂಡು ಬಂದಿರ್ತಾವೆ. ಇವಾಗ ಕುಲದೇವಿನ ನಾವು ಕಳ್ಕೊಂಡಿವಿ ಅಂದ್ರೆ, ಆ ಕುಲದೇವಿನ ನಮ್ಮ ಮನೆಯಲ್ಲಿ ನಾವು ಕಾಪಾಡ್ಕೊಳ್ಳಿಲ್ಲ ಅಂದ್ರೆ ಆ ತಾಯಿ ಏನು ಮಾಡ್ತಾಳ ಅಂದ್ರೆ ಮೊದಲು ದಾರಿದ್ರ್ಯ ಅನ್ನುವಂಥದ್ದು ದರಿದ್ರ ಲಕ್ಷ್ಮಿನ ಕಳಿಸ್ತಾಳ. ದರಿದ್ರ ಲಕ್ಷ್ಮಿನ ಕಳಿಸಿ ಅವರ ಸಂಸಾರದಲ್ಲಿ ಪ್ರತಿಯೊಂದು ತಾಪತ್ರಯ ಇಡ್ತಾಳೆ. ಹಣದ್ದೇ ಆಗಲಿ, ಆರೋಗ್ಯದಾಗಲಿ, ಒಂದು ಸಂಬಂಧಗಳೇ ಆಗಲಿ, ಅವ್ರ ಮಾನ ಮರ್ಯಾದೆ ಗೌರವ, ಪ್ರತಿಷ್ಠೆ, ಕೀರ್ತಿ ಅವರಿಗೆ ಯಾರು ಈ ಜಗದಾಗ ಯಾವುದಕ್ಕೂ ವ್ಯಾಲಿ ಸಿಗಬಾರ್ದು. ಆ ಥರ ಆ ದೇವರ ಅಷ್ಟು ಮಿತಿ ಮೀರಿ ಹೋದ ತಕ್ಷಣ ಆ ಕುಲದೇವಿ ಅವರಿಗೆ ಶಿಕ್ಷೆ ಕೊಡ್ತಾಳೆ. ಅದನ್ನೆಲ್ಲ ಹೇಳಿಬಿಟ್ಟು ಮಾಡೋದಲ್ಲ, ಇವೆಲ್ಲ ನಾವು ತೋರಿಸ್ಬಿಟ್ಟು ಮಾಡಬೇಕಾಗ್ತದೆ. ಏನದ ಶಾಸ್ತ್ರ, ಪುರಾಣ, ಒಂದು ನಮ್ಮದು ಆಚಾರ ವಿಚಾರ ಇವೆಲ್ಲ ನಾವು ತೋರಿಸಿ ಮಾಡೋಂಥದ್ದು ಅದು. ಆದರೆ ಇವು ಭಗವಂತ ನಮಗೇನು ಶಿಕ್ಷೆ ಕೊಡ್ತಾನಲ್ಲ, ಇದು ತೋರಿಸಿ ಮಾಡೋಂಥದ್ದಲ್ಲ. ಇವಾಗ ನಿಮಗೆ ಸಣ್ಣ ಒಂದು ಸಣ್ಣದೊಂದು ಉದಾಹರಣೆ ಕೊಡ್ತೀನಿ. ಇದು ಹ್ಯಾಂಗೆ ಶಿಕ್ಷೆ, ನಮಗೆ ಹ್ಯಾಂಗೆ ಫಲ ಸಿಗ್ತದಂದ್ರೆ, ಇವಾಗ ಒಬ್ಬ ಮನುಷ್ಯ ಇದ್ದ, ಅವ ಏನು ಮಾಡಿದ್ದ, ತಮ್ಮ ಜಾತಿಯಲ್ಲಿ ಬೇರೆ ಥರದಿಂದ ಒಂದು ಕಾಷ್ಟದಿಂದ ಒಂದು ಏನಂತಾರೆ ಒಂದು ವರನ ತಂದು ಮದುವೆ ಅವ್ರದ್ದು ಮಗ ಏನು ಮಾಡಿದ್ದ, ತಗೊಂಡು ಬಂದಿದ್ದ ಮನೆಗೆ. ಅವ ಏನು ಮಾಡ್ದ, ತಪ್ಪಿಗೆ ಶಿಕ್ಷೆ, ಈ ಥರ ನಮ್ಮ ಮನೆಯಲ್ಲಿ ನಡೆಯಂಗಿಲ್ಲ, ಈ ಥರ ನಮ್ಮ ಮನೆಯಲ್ಲಿ ರೂಲ್ಸ್ ರೆಗ್ಯುಲೇಷನ್ ಇಲ್ಲಪ್ಪ, ನಮ್ಮದು ಕುಲ ಕೆಡ್ತದ, ನಮ್ಮದು ಜಾತಿ ಕೆಡ್ತದ, ಈ ಥರ ನಾವು ಒಪ್ಕೊಳ್ಳಂಗಿಲ್ಲ, ಇದನ್ನು ಬೇಡ ಅಂತ ಅವ ಹೇಳಿಲ್ಲ. ಆ ಮನುಷ್ಯ ಏನು ಮಾಡ್ದ, ಆ ಮಗನಿಗೆ ಸಪೋರ್ಟ್ ಮಾಡೋದಲ್ಲೇ ಝಾಮ್ ಝಾಮ್ ಆಗಿ ಎಲ್ಲ ಥರದಿಂದ ಒಂದು ಮ್ಯಾರೇಜನ್ನು ಏರ್ಪಾಟು ಮಾಡ್ತಾನೆ. ಆವಾಗ ಒಬ್ಬ ಗುರುಗಳು, ಒಂದು ದೊಡ್ಡ ಊಚ್ ಕುಲದ ಗುರುಗಳು ಏನು ಬಂದು ಹೇಳ್ತಾರೆ, ಈ ಥರ ಮಾಡೋದ್ರಿಂದ ಶಾಸ್ತ್ರ ಸಂಪ್ರದಾಯ ಒಂದು ಕೆಟ್ಟು ಹೋಗ್ತದ, ನಮ್ಮ ಜಾತಿಗೆ ಒಂದು ಕಳಂಕ ಹತ್ತತದ, ಈ ಥರ ಮಾಡಬೇಡ, ಮಗನಿಗೆ ಬುದ್ಧಿ ಹೇಳಿ ಇದನ್ನು ಸರಿ ಮಾಡು, ಮಗನಿಗೆ ಒಳ್ಳೆತನದಿಂದ ನೋಡಿ ಒಂದು ಹುಡುಗಿನ ತಂದು ಮದುವೆ ಮಾಡು, ಆದರೆ ಈ ಥರ ಬಂದಿರುವಂಥ ಮನೆಯಲ್ಲಿ ಇಟ್ಕೊಂಡು ಈ ಥರ ಮಾಡೋಕ್ಕೆ ಹೋಗಬೇಡ, ನಮ್ಮ ಜಾತಿಗೆ ಕಳಂಕ ಬರ್ತದ, ನಮ್ಮ ಕುಲ ಎಲ್ಲನೂ ಕೆಟ್ಟು ಹೋಗ್ತದಂತ ಆ ಒಂದು ಮನುಷ್ಯ ಅವರಿಗೆ ಹೇಳ್ತಾನೆ. ಆ ಮನುಷ್ಯ ಏನು ಮಾಡ್ತಾನೆ, ನೆಗ್ಲೆಕ್ಟ್ ಮಾಡಿ, ಇವ ಏನು ಶಾಸ್ತ್ರ ಪುರಾಣ ಈ ಥರ ಎಲ್ಲ ಹೇಳ್ತಾನಲ್ಲ, ನಿನಗೇನು ಗೊತ್ತು ಏನು ಅಂತ ಅವನಿಗೆ ಅಪಮಾನ ಅವಮಾನ ಮಾಡಿ ಅವೆಲ್ಲ ಹೇಳ್ತಿದ್ದಲ್ಲ, ಅವನಿಗೆ ಯಾವುದೂ ಕೇಳಿಲ್ಲ. ಅವಾಗ ಏನು ಮಾಡ್ದ ಅವ, ದೇವರೇ ಅಯ್ಯೋ ದೇವರೇ, ಇಂಥದ್ದೆಲ್ಲ ಅನ್ಯಾಯ ನಡೀತಾ ಇದೆ, ನನ್ನ ಕೈಲಿಂದ ಏನೂ ಮಾಡೋಕ್ಕಾಗ್ತಿಲ್ಲ, ಆದರೆ ನೀ ಆದರೂ ಇದಕ್ಕೆ ಏನು ಶಿಕ್ಷೆ ಕೊಡ್ತೀಯೋ, ಇದು ಹ್ಯಾಂಗೆ ಸರಿ ಮಾಡ್ತೀಯೋ ಗೊತ್ತಿಲ್ಲ, ಆದರೆ ಈ ಥರ ಎಲ್ಲ ಕಡೆ ನಡೀತಾ ಇದೆ, ಇದನ್ನು ಅನ್ಯಾಯ ಕೇಳೋರು ಯಾರೂ ಇಲ್ಲವೇನಪ್ಪ ಭಗವಂತ, ಮತ್ತು ಇಷ್ಟೆಲ್ಲ ದೇವ್ರಿ ದೇವ್ರಂತಾರ ದಿಂಡ್ರ ಅಂತಾರ, ಆದರೆ ಆಚಾರ ವಿಚಾರ ಇಲ್ಲದೆ ಮಾಡುವಂಥ ಭಕ್ತಿ ಈ ದೇವ್ ಇದು ದೇವ್ರ ಭಕ್ತಿ ಭಕ್ತಿನ ಅಂತ ಆ ದೇವರಿಗೆ ಹೋಗಿ ಈ ಒಂದು ಮನುಷ್ಯಕ್ಕೆ ಹೇಳ್ತಾನ. ಆ ಭಗವಂತ ಏನು ಮಾ ಅವ ಏನು ಮಾಡಬೇಕು ಅದು ಮಾಡ್ತಿರ್ತಾನೆ. ಆವಾಗ ಈ ಈ ಇವನಿಗೇನು ತಪ್ಪು ಅಂತ ಏನು ಹೇಳಬೇಕಾಗಿತ್ತು, ಆ ಜನ ಏನು ಮಾಡ್ತಾರೆ, ನಮಗೇನು ನಮಗೇನು ಅವರು ಮಾಡಿದ್ರು ನಮಗೇನು, ಆದರೆ ಭೂಮಿ ಗೋಲದ ಸುತ್ತಿ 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 ನಮ್ಮ ತನ್ನನೇ ಬರ್ತದನ್ನೋಂಥದ್ದು ಅವ್ರಿಗೆ ಗೊತ್ತಿಲ್ಲ. ಇದನ್ನು ಸಪೋರ್ಟ್ ಮಾಡ ನಿಮಗೆ ಅದನ್ನು ವಿರುದ್ಧ ಮಾಡೋಕ್ಕಾಗದೇ ಹೋದರೆ ಸಪೋರ್ಟ್ ಮಾಡಬಾರ್ದು.
ವಿರುದ್ಧ ಮಾಡೋಕ್ಕಾಗಲಿಲ್ಲಲ್ಲ, ಸಪೋರ್ಟ್ ಮಾಡಬಾರ್ದು, ದೂರ ಸರ್ಕೊಬಿಡಬೇಕು. ಅವ ಏಕಾಂಗಿಯಾಗಿ ಅದನ್ನು ಹೋರಾಡೋಕ್ಕಾಗ್ತದ? ಅವ ಈ ಥರ ಎಲ್ಲ ಮಾಡೋಕ್ಕಾಗ್ತದ? ಸಪೋರ್ಟ್ ಕೊಟ್ಟ ಬಳಕ ಅವನ ಬಲ ಹೆಚ್ಚಾಗ್ತದ, ಅವನ ಆತ್ಮವಿಶ್ವಾಸ ಹೆಚ್ಚಾಗ್ತದ. ಕೆಟ್ಟ ಮಾಡಿದ್ರು ಕೂಡ ನಾ ಒಳ್ಳೇದೇ ಮಾಡ್ತಾ ಇದ್ದೀನಿ ಅನ್ನೋಂಥದ್ದು ಒಂದು ಅಹಂಕಾರ ಸೊಕ್ಕದಿಂದ ಅವ ಮೆರೆಯಕ್ಕೆ ಶುರು ಮಾಡ್ತಾನೆ ಮನುಷ್ಯ. ಅವಾಗ ಏನು ಮಾಡ್ತಾರ, ಎಲ್ಲನೂ ಇದೆಲ್ಲ ಮಾಡಿದ ಬಳಕ ಒಮ್ಮೆಲ್ಲ ಒಮ್ಮೆ ಸತ್ತು ಹೋಗ್ಬೇಕಲ್ಲ ಎಲ್ಲರೂ. ನೂರು ವರ್ಷ ಆಯಿತು, ಎಲ್ಲರೂ ಸತ್ತು ಹೋದರು. ಸತ್ತು ಹೋದ ತಕ್ಷಣ ಅಲ್ಲಿ ನ್ಯಾಯ ಅನ್ನುವಂಥದ್ದು ಒಂದು ಇರ್ತದ. ಇದು ಸುಮ್ಮನೆ ಹೇಳಕತ್ತಿಲ್ಲ ನಾನು, ಇದು ಗರುಡ ಪುರಾಣದಾಗದ. ಇಲ್ಲಿ ಶಿಕ್ಷೆ, ಇಲ್ಲಿ ನಾವು ಭೂಮಿ ಮ್ಯಾಗ ಏನು ಭೀ ಮಾಡ್ಬೋದು, ಆದರೆ ಮ್ಯಾಲೊಬ್ಬ ಕೋಟದಾಗ ಅದಾನಲ್ಲ ಪರಮಾತ್ಮ ಭಗವಂತ ಅದಾನ, ಪ್ರತಿಯೊಬ್ರಿಗೆ ಶಿಕ್ಷೆ ಕೊಡ್ತಾನ. ಆ ಕುಲದೇವಿ ನ್ಯಾಯ ದೇವತಿ ಅಲ್ಲಿ ಶಿಕ್ಷೆ ಕೊಡ್ತಾಳ. ಇಲ್ಲಿ ಎಷ್ಟು ಮೆರಿತಿ ಮೆರಿ, ಎಷ್ಟು ಅನ್ಯಾಯ ಮಾಡ್ತಿ ಮಾಡು, ನಿನಗೆ ಸರಿಯಾಗಿ ಶಿಕ್ಷೆ ಕೊಟ್ಟೆ ಕೊಡ್ತೀನಿ ಅಂಥೇಳಿ ಆ ತಾಯಿ ಯಾವಾಗಲೂ ಹೇಳ್ತಿರ್ತಾಳೆ. ಆದರೆ ನಾವು ಅವ್ರಿಗೆ ತಾಯಿ ಬಗ್ಗೆ ಸ್ವಲ್ಪ ನಮಗೆ ಭಯಭಕ್ತಿ ಇರಬೇಕು. ನಮ್ಮ ಕುಲದೇವರ ಬಗ್ಗೆ, ನಮ್ಮ ಮನೆ ದೇವರ ಬಗ್ಗೆ, ನಮ್ಮ ಇಷ್ಟ ದೇವರ ಬಗ್ಗೆ ನಮ್ಗೆ ಭಯಭಕ್ತಿ ಇರಬೇಕು. ನಾವು ಮಾಡ್ತಾ ಇರೋದು ಸರಿನಾ ತಪ್ಪಾ ಅಂತ ತಿಳ್ಕೊಂಡು ಹೆಜ್ಜೆ ಇಡಬೇಕು. ಅವಾಗ ಸತ್ತ ಬಳಕ ಎಲ್ಲರೂ ಹೋಗ್ತಾರ ಒಂದು ದೊಡ್ಡ ಅರಮನೆಯಲ್ಲಿ. ಇವಾಗ ಒಬ್ಬನೇ ಏನು ಹೋರಾಡ್ತಿರ್ತಾನಲ್ಲ, ಇದು ತಪ್ಪು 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 ಅಂತ ಏನು ಅಂತಿರ್ತಾನಲ್ಲ, ಅವನಿಗೊಂದು ರಾಜ ಪದವಿ ಸಿಕ್ಕಿರ್ತದ ಅಲ್ಲಿ. ಇನ್ನು ಮಿಕ್ಕವರೆಲ್ಲ ಏನು ಮಾಡ್ತಾರ, ಗಾರ್ಡನ್ದಾಗ ಕಸ ತೆಗಿಯೋದು, ನೀರು ಬಿಡೋದು, ಅವ್ರ ಮನೆಯಲ್ಲಿ ಬಟ್ಟೆ ಒಗೆಯೋದು, ಭಾಂಡೆ ತಿಕ್ಕೋದು, ಅವ್ರಿಗೆ ಹೊಲದಲ್ಲಿ ಕೆಲಸ ಮಾಡೋದು, ಈ ಥರ ಒಂದು ಆಳುಗಳಾಗ್ಬಿಟ್ಟಿರ್ತಾವೆ ಎಲ್ಲರೂ. ಅವಾಗ ಇವರು ಬಂದು ಎಲ್ಲರೂ ಅವನಿಗೆ ನೋಡ್ತಾರ, ಹಾಂ ಇವ ನಮ್ಮ ಜೊತೆನೂ ಇದ್ದ, ಇವನಿಗೆ ಯಾಕೆ ರಾಜ ಪದವಿ, ನಮಗೆ ಸಿಗದೇ ಇರೋಂಥ ಪದವಿ ಇವನಿಗೆ ಯಾಕೆ, ನಾವಿಷ್ಟೆಲ್ಲ ಕೆಲಸ ಮಾಡಿಕೊಂಡು ಕೂಲಿ ಮಾಡಿಕೊಂಡು ಅರಹೊಟ್ಟೆ ತಿಂದು ಕೆಲಸ ಮಾಡ್ತಾ ಇದ್ದೀವಿ, ಇವ ರಾಜ ಪದವಿ ಸಿಕ್ಕದ, ಇದು ದೇವ್ರ ಅನ್ಯಾಯ ಮಾಡ್ಯಾನ, ಇದು ಅನ್ಯಾಯಕ್ಕೆ ಯಾರೂ ಕೇಳೋರಿಲ್ಲ, ನಾ ಹೋಗಿ ನ್ಯಾಯ ಕೇಳೋಣ ಬರ್ರಿ ಅಂತೇಳಿ ಎಲ್ಲರೂ ಹೋಗಿ ನ್ಯಾಯ ಕೇಳ್ತಾರೆ. ಅವಾಗ ಆ ಕುಲದೇವಿ ಬಂದು ನ್ಯಾಯಪೀಠದಲ್ಲಿ ಕೂತು ಹೇಳ್ತಾಳ, ಹೇ ಮೂರ್ಖ, ಈ ಒಬ್ಬ ಮನುಷ್ಯ ಬಂದು ನಿನಗೆ ನಿಮಗೇನು ಹೇಳ್ತಿದ್ದ, ಇಂಥ ಅನ್ಯಾಯ ಅಕ್ರಮ ಮಾಡಬೇಡ್ರಿ, ಜಾತಿನ ಕೆಡಿಸ್ಕೋಬೇಡ್ರಿ, ಕುಲಾನ ಕೆಡಿಸ್ಕೋಬೇಡ್ರಿ, ಸಂಸ್ಕಾರದಿಂದ ಸಂಸಾರ ಮಾಡ್ರಿ, ಒಳ್ಳೆ ಶಾಸ್ತ್ರದಿಂದ ಒಳ್ಳೆ ಸೂತ್ರಗಳನ್ನ ಕೇಳಿ ಒಳ್ಳೆ ಭಕ್ತಿ ಮಾಡಿ ನ್ಯಾಯವಾಗಿ ನಿಮ್ಮ ನಿಮ್ಮ ಜಾತಿ ಒಳಗೆ ಅಚ್ಚುಕಟ್ಟಾಗಿ ನೀವು ಇಟ್ಕೊಂಡು ನಿಮ್ಮ ಹೆಸರು ಕೀರ್ತಿ ಮರ್ಯಾದೆನ ಉಳಿಸ್ಕೋರಿ ಅಂತ ಹೇಳಕ್ಕೆ ಬಂದಾಕ್ರೆ ನೀವೇನು ಹೇಳಿದ್ರಿ? ನಿನಗೇನು ಗೊತ್ತಾಗ್ತದ, ಅವ ಮಾಡ್ತಾ ಇದ್ದಾನೆ, ನಮಗೇನು ನಮಗೇನು ಅಂಥೇಳಿ ಒಂದು ಡಂಬಾಚಾರಿಯಿಂದ ಒಂದು ಭಕ್ತಿ ಮಾಡ್ತಿದ್ರಿ. ಆದ್ರೆ ಅವ ಹೇಳಿದ್ದಕ್ಕೆ ನೀವು ಯಾರೂ ಕೇರ್ ಮಾಡಲಿಲ್ಲ. ನೀವೆಲ್ಲ ಏನು ಮಾಡಿದ್ರಿ? ಆ ಒಂದು ತಪ್ಪು ದಾರಿ ಹಿಡಿದು ಕೆಟ್ಟ ಕೆಲಸ ಮಾಡ್ತಿದ್ದಲ್ಲ ಅವನಿಗೆ ಸಪೋರ್ಟ್ ಮಾಡಿದ್ರಿ. ಆದರೆ ಇವ ಏನು ಮಾಡ್ದ, ನಾ ಒಂಟಿ ಆದರೂ ಪರವಾಗಿಲ್ಲ, ನಾ ಅವ್ರಿಗೆ ಸಪೋರ್ಟ್ ಮಾಡೋಂಗಿಲ್ಲ, ನಾ ಇದಕ್ಕೆ ದಂಡ ಇದಕ್ಕೆ ನಾನು ದಂಡಿಸ್ತೀನಿ, ಇದಕ್ಕೆ ನಾ ಕಡ್ಡಾಯವಾಗಿ ಇದಕ್ಕೆ ನಾನು ಪ್ರೋತ್ಸಾಹ ಕೊಡೋಂಗಿಲ್ಲ, ಇದು ನನಗೆ ಇಷ್ಟ ಇಲ್ಲ, ಇದಕ್ಕೆ ನಾನು ಯಾವತ್ತೂ ಸಪೋರ್ಟ್ ಕೊಡಂಗಿಲ್ಲ ಅಂಥೇಳಿ ಇವ ಏಕಾಂಗಿಯಾಗಿದ್ದರೂ ಪರವಾಗಿಲ್ಲ, ಇವ ತನ್ನ ಪಾಡಿಗೆ ತಾನು ಸರ್ಕೊಂಡ್ಬಿಟ್ಟ. ಅದರಲ್ಲಿ ಕೂಡಲಿಲ್ಲ, ಇನ್ವಾಲ್ವ್ ಆಗಲಿಲ್ಲ ಅವ. ಅವ ಏನು ಮಾಡ್ದ, ಒಬ್ಬನೇ ಆದರೂ ಪರವಾಗಿಲ್ಲ, ಅವರೆಲ್ಲ ಒಟ್ಟಿಗೆ ಆದರೂ ಪರವಾಗಿಲ್ಲ, ಆದ್ರೆ ನಾವು ಒಬ್ಬನೇ ಇದ್ದರೂ ಪರವಾಗಿಲ್ಲ, ಅದ್ರ ಒಳಗೆ ನಾ ಒಟ್ಟು ಸೇರಂಗಿಲ್ಲ. ನನ್ನ ಜಾತಿ ಮುಖ್ಯ, ನನ್ನ ಕುಲ ಮುಖ್ಯ, ನನ್ನ ಸಂಪ್ರದಾಯ ಮುಖ್ಯ, ನನ್ನ ಶಾಸ್ತ್ರ ಮುಖ್ಯ, ಆ ಭಗವಂತನ ಹೇಳಿರುವಂಥ ವಾಕ್ಯ ಮುಖ್ಯ, ಆ ಗುರುವಿನ ಪಾದ ಮುಖ್ಯ, ಗುರು ಹೇಳಿ ನಡೆಸುವಂಥ ಒಂದು ಸೂತ್ರಗಳು ನನಗೆ ಮುಖ್ಯ, ನಾ ಅದು ಮಾತ್ರ ಬಿಡಂಗಿಲ್ಲ ಅಂತೇಳಿ ಅವ ಏನು ಮಾಡ್ದ, ಅದನ್ನೆಲ್ಲ ಫಾಲೋ ಮಾಡ್ದ. ಅದಕ್ಕೆ ಇವತ್ತಿಂಥ ಒಂದು ರಾಜ್ಯ ಪದವಿ ಸಿಕ್ಕದಂತೇಳಿ ಆ ಕುಲದೇವಿ ತಾಯಿ ಹೇಳ್ತಾಳೆ. ನಿಮಗೆ ಈ ಮಾಡಿದ ತಪ್ಪಿಗೆ ನಿಮಗಿದು ಶಿಕ್ಷೆ, ನಿಮಗೆ ಈ ಆ ಲೋಕದಲ್ಲಿ ಸುಖ ಸಿಗಲಿಲ್ಲ, ಈ ಪರಲೋಕನಲ್ಲಿ ನಿಮಗೆ ಸುಖ ಸಿಗಲಿಲ್ಲ. ಅವನಿಗೆ ಆ ಲೋಕನಲ್ಲಿ ಸುಖ ಸಿಕ್ತು, ಈ ಲೋಕನಲ್ಲಿ ಸುಖ ಸಿಕ್ತು. ಯಾಕಂದರೆ ಅವ ಶಾಸ್ತ್ರ, ಪುರಾಣ, ಪ್ರವಚನ, ಒಂದು ಜಾತಿಗೆ ಎಷ್ಟು ಬೆಲೆ ಕೊಡಬೇಕು, ಆ ಜಾತಿಗಿದಿಂದನೇ ನಮಗೆ ಮರ್ಯಾದೆ ಸಿಗುತ್ತದ. ಜಾತಿನೇ ನಾವು ಕೆಡಿಸ್ಕೊಂಡೇವಂದ್ರೆ ನಮ್ಮ ಮೂರು ಕಾಸಿಗೆ ಮರ್ಯಾದೆನೇ ಇರಲ್ಲ ಅಂತೇಳಿ ಅವ ತಿಳ್ಕೊಂಡು ಅದನ್ನು ಫಾಲೋ ಮಾಡ್ದ. ಅದಕ್ಕೆ ಇವತ್ತಂಥ ಒಂದು ರಾಜ್ಯ ಪದವಿನೂ ಸಿಕ್ಕದ, ಅವನ ವಂಶ ಕೂಡ ರಾಜ್ಯ ಪದವಿಯಲ್ಲೇ ಮುಂದೆ ವರ್ಕೊಂಡು ಹೋಗ್ತದ. ಇದನ್ನು ಆಚರಣೆ ಮಾಡಿದವರಿಗೆ ಇದನ್ನೆಲ್ಲ ನಾ ಕೊಡ್ತೀನಿ ಅಂತ ಪ್ರತಿಯೊಂದು ಮನೆಯದ ಕುಲದೇವತೆ ಕುಲದೇವಿ ಹೇಳ್ತಾರ. ಇದು ಶಾಸ್ತ್ರದಾಗದ, ಗರುಡ ಪುರಾಣದಾಗದ, ಭಾಗವತ ಪುರಾಣದಾಗದ. ನಿಮ್ಮ ಮನೆ ಗುರುವಿನ ಹತ್ರ ಹೋಗಿ ಕೇಳ್ರಿ, ಅವ ಗುರು ಬುದ್ಧಿವಂತ ಇದ್ದ ಅಂದ್ರೆ, ಅವ ಒಳ್ಳೆ ಸಂಸ್ಕಾರದಂತ ಇದ್ದ ಅಂದ್ರೆ, ಇದನ್ನೆಲ್ಲ ಪರಿಪಾಲನೆ ಮಾಡಿದ್ದ ಅಂದ್ರೆ ಆ ಗುರು ನಿಮಗೆ ಹೇಳ್ತಾನ. ಇದಕ್ಕೆ ನಾವು ಫಾಲೋ ಮಾಡಿದೇವಂದ್ರೆ ಅಂಥ ಗುರು ನಮ್ಮ ಜೀವನದಾಗ ಸಿಗತಾನ. ನಾವು ಒಂಟಿ ಆದರೆ ಪರವಾಗಿಲ್ಲ, ಹೋರಾಟ ಮಾಡಬೇಕು. ಅನ್ಯಾಯ ಜೊತೆ ನಾವು ಹೋರಾಟ ಮಾಡಬೇಕೇ ಹೊರತು ಅನ್ಯಾಯ ಜೊತೆ ಕೂಡಿ ನಾವು ಅನ್ಯಾಯವಂತ ಮಾಡಕ್ಕೆ ಹೋಗ್ಬಾರ್ದು. ಕಷ್ಟ ಆದರೂ ಪರವಾಗಿಲ್ಲ, ನಾವು ಒಬ್ಬರೇ ಆದರೂ ಪರವಾಗಿಲ್ಲ, ನಾವು ನ್ಯಾಯ ಕಡೆನೇ ಮುಖ ತಿರುಗಿಸ್ಕೋಬೇಕು. ಆದರೆ ಹಿಂದ ಭಗವಂತ ಇರ್ತಾನ, ಬೇರೆ ಯಾರೂ ಬೇಕಾಗಿಲ್ಲ. ಅಂತಲ್ಲಿ ಹೋಗಿ ಊಟನೂ ಮಾಡಬಾರ್ದು, ಅಂತಲ್ಲಿ ಹೋಗಿ ನಾವು ಅವ್ರು ಹೇಳಂಥದ್ದು ಕೇಳಬಾರ್ದು. ಅಂಥವ್ರನ್ನ ಯಾವಾಗ ನಾವು ಎತ್ತಿ ದೂರ ಇಡ್ತೀವಿ ಅವಾಗ ಅವ್ರ ತಪ್ಪಿನ ಶಿಕ್ಷೆ ಆಗ್ತದ. ಯಾವಾಗ ಅವ್ರ ಹತ್ರ ನಾವು ಹೋಗಿ ಕೂಡ್ತೀವಿ ಅವ್ರಿಗೆ ತಪ್ಪಿನ ಶಿಕ್ಷೆ ಆಗಂಗಿಲ್ಲ. ನಾ ಮಾಡ್ತಾ ಇರೋದು ಬೆಟರ್ ಅಂತ ಅನಿಸ್ತದ. ಈಗ ಒಬ್ಬ ಕೈದಿಗೆ ಶಿಕ್ಷೆ ಕೊಟ್ರೆ ಗೊತ್ತಾಗ್ತದ, ಭಯ ಬರ್ತದ, ನನಗೆ ಈ ಶಿಕ್ಷೆ ಶಿಕ್ಷೆ ಕೊಡ್ತದ ಜೇಲ್ ಅಂತ ಹೇಳಿ. ಮತ್ತು ಅವನಿಗೆ ಶಿಕ್ಷೆನೇ ಕೊಡಲಿಲ್ಲ ಅಂದರೆ ಅವ ದಿನ ಒಂದು ತಪ್ಪು ಮಾಡೋಕ್ಕೆ ಶುರು ಮಾಡ್ತಾನ. ಇದೇ ಥರ ಪ್ರತಿಯೊಬ್ಬರು ಸಂಸಾರದಾಗ ಪ್ರತಿಯೊಬ್ಬರು ಕಲಿಯಂಥದ, ನಮ್ಮಂಥ ಸಂಸಾರಿಕರು ಕಲಿಯಂಥದ ಅದ. ಇದು ಸುಮ್ಮನೆ ಹೇಳ್ತಿಲ್ಲ ನಾನು, ನಿಜವಾಗ್ಲೂ ಹೇಳ್ತೀನಿ. ಆದರೆ ಇದು ಯಾರು ಯಾವ ಥರ ತಗೋತಾರೋ ಯಾವ ಥರ ಬಿಡ್ತಾರೋ ನಮಗೆ ಮಾತ್ರ ಗೊತ್ತಿಲ್ಲ. ಆದರೆ ನಮ್ಮ ತಾಯಿ ತಂದೆ ನಮ್ಮ ಪಿತೃಗಳ ಪರಿಪಾಲನೆ ಮಾರ್ ಮಾಡ್ತಾರೋ ಅವ್ರಿಗೆ ಆ ಪಾರ್ವತಿ ಪರಮೇಶ್ವರ ಖುಷಿ ಪಡ್ತಾರ. ಯಾಕಂದ್ರೆ ಪಿತೃಗಳ ಪಿತಾ ತಾಯಿ ಯಾರಂದ್ರೆ ಪಾರ್ವತಿ ಪರಮೇಶ್ವರ.
ಅವರು ಖುಷಿ ಪಡ್ತಾರ. ನಮ್ಮ ಪಿತೃ ಪಾಲನೆ ನಾವು ಏನು ಮಾಡ್ತೇವಲ್ಲ, ನಮ್ಮ ನಮ್ಮ ವಂಶದಾಗ ಏನಿರ್ತದ, ನಮ್ಮ ಜಾತಿ ಒಳಗೆ ಏನಿರ್ತದ, ನಮ್ಮ ಕುಲದಾಗ ಏನಿರ್ತದ, ಅದನ್ನು ನಾವು ಅಚ್ಚುಕಟ್ಟಾಗಿ ನಾವು ಮಾಡಿ ನಾವು ಹೋಗಿ ಮುಟ್ಟಿಸಿದ್ರೆ ಸಾಕು, ನಮ್ಮ ಜನ್ಮ ಸಾರ್ಥಕ ಆಯಿತು. ಇವತ್ತು ನಾವು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಮಕ್ಕಳು ಮಾಡೇ ಮಾಡ್ತಾರೆ. ನಾವೇ ಮಾಡಲಿಲ್ಲ ಅಂದರೆ ಮಾಡೋರ ಹತ್ರ ಹೋಗಿ ನಾವು ಇನ್ವಾಲ್ವ್ ಆಗಿ ಅವ್ರ ಜೊತೆ ಕೈ ಕೈ ಕೂಡ್ಸಿದೆ ಅಂದ್ರೆ ಅವ್ರ ಸಂಸಾರ ಹಾಳಾಗೋದು ಅಷ್ಟೇ ಅಲ್ಲ, ನಮ್ಮ ಸಂಸಾರನೂ ಹಾಳಾಗಿರ್ತದೆ. ನಾವು ಇನ್ನೊಬ್ಬರ ಜೊತೆ ಕೂಡಿ ನಮ್ಮ ಜೀವನ ನಮ್ಮ ಸಂಸಾರ ಹಾಳು ಮಾಡ್ಕೊಳ್ಳೋದಲ್ಲ. ನಮ್ಮ ಸಂಸಾರ ಉಳಿಸ್ಕೊಳ್ಳೋದು ನಮ್ಮ ಕೈಯಾಗದ, ನಮ್ಮ ಸಂಸ್ಕಾರ ಉಳಿಸ್ಕೊಳ್ಳೋದು ನಮ್ಮ ಕೈಯಾಗದ, ನಮ್ಮ ಪವಿತ್ರತೆ ಉಳಿಸ್ಕೊಳ್ಳೋದು ನಮ್ಮ ಕೈಯಾಗದ, ನಮ್ಮ ಮಾನ ಮರ್ಯಾದೆ ಉಳಿಸ್ಕೊಳ್ಳೋದು ನಮ್ಮ ಕೈಯಾಗದ. ಯಾರು ಸರಿಯಾಗಿ ತಮ್ಮ ಸಂಸ್ಕಾರ ಸಂಸಾರನ ಸರಿಯಾಗಿ ಮೇಂಟೆನ್ಸ್ ಮಾಡ್ತಾರೋ ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಪ್ರಕೃತಿ ಅವರಿಗೆ ಎಲ್ಲ ಥರದಿಂದ ಅನುಕೂಲ ಮಾಡಿಕೊಡ್ತದ, ಎಲ್ಲ ಥರದಿಂದ ಅನುಕೂಲ ಮಾಡಿಕೊಡ್ತದೆ ಈ ಪ್ರಕೃತಿ. ಇಲ್ಲ ಅಂದರೆ ಆ ದಾರಿದ್ರ್ಯ ಅನ್ನುವಂಥದ್ದು ಅವ್ರ ಮನೆಗೆ ಒಕ್ಕರ್ಸ್ಕೋತದ. ಅವ್ರ ಜೊತೆ ಯಾರು ಇನ್ವಾಲ್ವ್ ಆಗಿ ಅವ್ರು ಯಾರೂ ಇದು ತಪ್ಪು ಅಂತ ಹೇಳದೆ ಅವ್ರ ಜೊತೆ ಇನ್ವಾಲ್ವ್ ಆಗ್ತಾರೋ ಅವರಿಗೂ ದಾರಿದ್ರ್ಯನ ಬತ್ತು, ಅವರಿಗೂ ದಾರಿದ್ರ್ಯನ ಒಕ್ಕರ್ಸ್ಕೋತದ. ದೇವರು ಅಂದ್ರೆ ಸುಮ್ಮನೆ ಅಲ್ಲ. ನಾವು ಮನುಷ್ಯರಾಗಿ ಇಟ್ಟು ಆಟ ಆಡ್ತಿರ್ಬೇಕಾದ್ರೆ ಭಗವಂತ ಎಷ್ಟೆಲ್ಲ ಆಟ ಆಡ್ತಿರ್ಬೇಕು. ಸುಮ್ಮನೆ ಮಾಡಿಲ್ಲ. ತುಳಜಾಪುರ ಅಂಬಾಭವಾನಿ, ಕೋಲಾಪುರ ಮಹಾಲಕ್ಷ್ಮಿ, ರೇಣುಕಾ ಎಲ್ಲಮ್ಮ, ಇವರೆಲ್ಲ ಯಾರಿವರು? ತಮ್ಮ ಕುಲನ ಉಳಿಸ್ಕೊಂಡವ್ರವರು. ತಮ್ಮ ತಮ್ಮ ಗಂಡ ಏನೆಲ್ಲ ಹೇಳ್ತಾನಲ್ಲ, ಹೇಳಿದಕ್ಕೆ ಪ್ರ ಪರಿಪಾಲನೆ ಮಾಡಿ ತಮ್ಮ ಪ ಪರಿ ಪತಿವ್ರತ ಧರ್ಮನ ನಿಭಾಯಿಸಿವಂತ ಮಾಡಿ ತೋರಿಸಿದಂಥ ತಾಯಿದವ್ರವರು. ಅಂಥವ್ರು ಅಂಥವ್ರ ಹೊಟ್ಟೆಯಲ್ಲಿ ನಾವು ಹುಟ್ಟಿದವರು. ಇವೆಲ್ಲ ಕುಲದೇವತೆಗಳು ಯಾರು? ಇವರೆಲ್ಲ ಇವರೇ. ಅವರೆಲ್ಲ ಹೇಳೋದು ಇದೇ ಹೇಳ್ತಾರ, ಇದೆಲ್ಲ ಪಾಲನೆ ಮಾಡ್ರಿ ಅಂತ ಹೇಳ್ತಾರ. ಇದ್ರದ್ದು ಇದು ಮಾಡುವಂಥದ್ದು ಮೊದಲ ಕರ್ತವ್ಯ ಯಾರ್ದಾಗಿರ್ತದ? ಮೊದಲು ತಾಯಿ ತಂದೆದಾಗಿರ್ತದ, ಆಮೇಲೆ ಮಕ್ಕಳು ಮಾಡ್ತಾರ. ತಾಯಿ ತಂದೆ ಮಾಡದೇ ಇದ್ರೆ ಮಕ್ಕಳು ಯಾವತ್ತೂ ಮಾಡಂಗಿಲ್ಲ. ಮೊದಲು ತಾಯಿ ತಂದೆ, ಅವ್ರ ತಾಯಿ ತಂದೆ, ಅವ್ರ ತಾಯಿ ತಂದೆ, ಈ ಥರ ನಮ್ಮದು ವಂಶಾವಳಿ ಮಾಡ್ತಾ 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 ಬತ್ತು ಅಂದ್ರೆ ನಮಗೇನು ಇಲ್ಲೇನು ಸುಖ ಪಡಿಬೇಡ ಅಂತ ಯಾರೂ ಹೇಳಿಲ್ಲ, ನಮಗೇನು ಹಣ ಸಂಪಾದನೆ ಮಾಡಬೇಡ ಅಂತ ಏನು ಹೇಳಿಲ್ಲ. ನಮ್ಮ ಜಾತಿಯಲ್ಲಿ, ನಮ್ಮ ಕುಲದಲ್ಲಿ, ನಮ್ಮ ನಮ್ಮದು ಒಂದು ಒಂದು ಬೌಂಡ್ರಿಯಲ್ಲಿ ಇದ್ಕೊಂಡು ಇದೇ ಸಮಾಜದಾಗ ಇದ್ಕೊಂಡು ದೊಡ್ಡ ರೀತಿಯಲ್ಲಿ ಮಾಡಿದ್ರು ಬೇಡ ಅಂತ ಯಾರೂ ಹೇಳಿಲ್ಲ. ಇವತ್ತು ಒಂದು ಸಂಸಾರ ನಮ್ಮ ಥರ ನೂರು ಸಂಸಾರ ಆಗಬೇಕು.
ತಪ್ಪು ಬ್ಯಾಡ ಅಂತ ಯಾರು ಅಂತಾರೆ? ಯಾರು ಬ್ಯಾಡ ಅನ್ನಂಗಿಲ್ಲ. ಅದೇ ದೇವರೇ ಬಂದು ನಮಗೆ ಸಪೋರ್ಟ್ ಮಾಡ್ತಾನ. ಅಪ್ಪಿ ತಪ್ಪಿ ಇದನ್ನ ಪಾಲನೆ ಮಾಡೋರಿಗೆ ಕಷ್ಟ ಬತ್ತು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಕುಲದೇವತೆ ಬಂದು ಅವ್ರನ್ನ ಸರಿಯಾದ ರೀತಿಲಿ ಕಾಪಾಡ್ತಿರ್ತಾಳ, ರಕ್ಷಣೆ ಮಾಡ್ತಿರ್ತಾಳ, ರಕ್ಷಣೆ ನೀಡ್ತಿರ್ತಾಳ. ಆದರೆ ಇದನ್ನ ಯಾವುದು ಪಾಲನೆ ಮಾಡದೆ ಜಾತಿ ಕೆಡಿಸ್ಕೊಂಡು ಕುಲ ಕೆಡಿಸ್ಕೊಂಡು ಅದಕ್ಕೇನಾಗ್ತದ ಇದಕ್ಕೇನಾಗ್ತದ ನಮಗೆ ಯಾಕೆ ಬೇಕು ನಿಮಗೆ ಯಾಕೆ ಬೇಕು ಅಂತೇಳಿ ಅವು ಮಾಡೋರ ಜೊತೆ ಕೂಡ್ಕೊಂಡು ಅದೇ ಮಾಡಿದ್ರಂದ್ರೆ ಅವ್ರಿಗೂ ಅದೇ ಒಕ್ಕರಿಸ್ತದ. ಇದು ನಿಜವಾಗ್ಲೂ ಹೇಳ ಗರುಡ ಪುರಾಣದಾಗ ಕೇಳ್ರಿ, ಹೇಳೋರು ಸಾಕಷ್ಟದಾರ, ಅವಾಗೆಲ್ಲ ಗೊತ್ತಾಗ್ತದ. ಒಂದು ಮನುಷ್ಯಾಗ ಭಯ ಹುಟ್ಟಲಿಲ್ಲ ಅಂದರೆ ಅವ ಅವ ಮೂರು ಬಿಟ್ಟು ನಿಂದಿರ್ತಾನ. ಯಾವಾಗ ಅವನ ಬಲ್ಲಿ ಭಯ ಭಕ್ತಿ ಇರ್ತದೋ ಅವ ಸರಿಯಾದ ದಾರಿಗೆ ನಡೀತಾನ. ನಾವು ಸರಿಯಾಗಿರಬೇಕು, ನಮ್ಮ ಸಂಸಾರ ಸರಿಯಾಗಿರಬೇಕು, ನಮ್ಮ ಈ ಭರತ ಭೂಮಿ ಸರಿಯಾಗಿರಬೇಕು ಅಂದ್ರೆ ನಾವಿವೆಲ್ಲ ಭಕ್ತಿಗಳ ಬೀಡದ ಇದು ನಮ್ಮ ಭಾರತ ಭೂಮಿ. ಬೇರೆ ಫಾರಿನ್ದಾಗ ಅದು ಈ ಥರ ಯಾವುದೂ ಇಲ್ಲ. ಇಲ್ಲಿ ಭಾರತದಾಗೆ ಹಿಂದೂ ಸಂಪ್ರದಾಯ ಒಳಗೆ ಇವೆಲ್ಲ ರೂಲ್ಸ್ ರೆಗ್ಯುಲೇಷನ್ ಅವ. ಯಾಕೆ ಹಬ್ಬ ಹರಿದಿನ ಅಂತ ಮಾಡ್ತೀವಿ? ಆ ಹಬ್ಬ ಹರಿದಿನ ಹಿಂದೆ ಏನೆಲ್ಲ ಕತೆಗಳವ ಅವೆಲ್ಲ ಕತೆಗಳು ಕೇಳಬೇಕು. ಬರೇ ದೇವರಿಗೆ ನೋಡಿ ನನಗೆ ಇದು ಕೊಡಮ್ಮ ಅದು ಕೊಡಮ್ಮ ಅಂತಲ್ಲ, ಅದ್ರ ಹಿಂದಿನ ಚರಿತೆಯನ್ನು ಕೇಳಬೇಕು. ಈ ತಾಯಿ ಹಿಂದಿನ ಚರಿತೆ ಏನು, ಈ ತಾಯಿ ಯಾಕೆ ಇಲ್ಲಿ ಬಂದು ನೆಲೆಸಿದ್ಲು, ಈ ತಾಯಿ ಏನನ್ನೆಲ್ಲ ಕೊಡ್ಲಿಕ್ಕೆ ನಿಂತಾಳ, ನಮ್ಮ ಕುಲದೇವಿ ಏನು, ನಮ್ಮ ಕುಲದೇವಿ ಯಾರು, ನಾವು ಹೆಂಗೆ ನಡ್ಕೋಬೇಕು, ನಾವು ಏನು ಮಾಡ್ಕೋಬೇಕು, ಇದೆಲ್ಲ ನಾವು ನಮ್ಮ ಹಿಂದೆ ಪಿತೃಗಳಿಂದ ನಾವೆಲ್ಲ ಕೇಳ್ಕೊಂಡು ಬರಬೇಕು. ನಮ್ಮ ಮನೆ ಗುರುಗಳಿಂದ ಕೇಳೋದಾಕ್ರ ಇದೆಲ್ಲ ನಮಗೆ ಗೊತ್ತಾಗ್ತದೆ. ನಾವು ಆತದಿಂದ ಆಚಾರ ವಿಚಾರ ಮಾಡ್ತಾ ಇದ್ದೇವಂದ್ರೆ ನಮ್ಮ ಸಂಸಾರ ಸ್ವರ್ಗ ಸುಖ ಆಗಿರ್ತದ, ಸುಖದಿಂದ ಇರ್ತಾರ. ನಮ್ಮ ಮನೆತನದಾಗ ಧನ ಧಾನ್ಯ ಸಿರಿ ಸಂಪತ್ತಿ ಆರೋಗ್ಯ ಐಶ್ವರ್ಯ ಯಾವುದು ಕಮ್ಮಿ ಆಗಂಗಿಲ್ಲ. ನಮ್ಗೆ ಆ ಭಗವಂತ ಇವತ್ತು ಇಷ್ಟು ಊಚ ಕುಲದಾಗ ಹುಟ್ಟಿದ್ದೇವಂದ್ರೆ ಮುಂದಿನ ಜನ್ಮಕ್ಕೆ ಇನ್ನೂ ಊಚ ಕುಲದಾಗ ಹುಟ್ಟಿಸ್ತೀನಿ ಅಂತ ಭಗವದ್ಗೀತೆದಾಗ ಹೇಳ್ಯಾನ. ನಿಮ್ಮ ದೃಷ್ಟಿ ಹ್ಯಾಂಗ ಸೃಷ್ಟಿ ಹಂಗಾಗ್ತದಂತ ಭಗವಂತ ಹೇಳ್ಯಾನ. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳ್ಯಾನ, ನಿಮ್ಮ ದೃಷ್ಟಿ ಹ್ಯಾಂಗಿರ್ತದ ಸೃಷ್ಟಿ ಹಂಗಿರ್ತದ. ಈ ಥರ ನಾವು ಕೇಳಿದಾಗ ಅಪ್ಪಿತಪ್ಪಿ ನಮ್ಗೆ ಓದಕ್ಕೆ ಬರದೇ ಇದ್ರೆ ಓದೋರ್ದು ಬಗ್ಗೆದಾಗ ನಾವು ಕೇಳಬೇಕು. ಕೇಳ್ದಾಕ್ರೆ ನಮಗೆಲ್ಲ ಗೊತ್ತಾಗ್ತದ, ಅದನ್ನು ನಾವು ಪಾಲನೆ ಮಾಡೋಕ್ಕೆ ನಮಗೊಂದು ಅನುಕೂಲ ಆಗ್ತದ. ಮಿಕ್ಕಿದ್ದು ಅವ್ರವ್ರ ಇಷ್ಟು ವಿಷ ಬಿಟ್ಟು ವಿಷಯ, ಹೆಂಗೆ ಹೆಂಗೆ ತಗೋತಾರೋ ಹೆಂಗೆ ಹೆಂಗೆ ಬಿಡ್ತಾರೋ ನನಗೆ ಗೊತ್ತಿಲ್ಲ. ನನಗೆ ಎಷ್ಟು ಗೊತ್ತಿತ್ತು ಅದ್ರ ಬಗ್ಗೆದಾಗ ನಾ ಫಾಲೋ ಮಾಡೀನಿ. ಇದು ಫಾಲೋ ಮಾಡೋಕ್ಕೆ ಹೇಳ್ಕೊಟ್ಟಿದ್ದು ನಮ್ಮ ತಂದೆ. ನಿಜವಾಗ್ಲೂ ಹೇಳ್ತೀನಿ, ಅವಾಗ ನಾ ಚಿಕ್ಕವಳಿದ್ದಾಕರೆ ನನ್ನ ಮದುವೆ ಮಾಡೋ ಮುಂದಾಗ ನನಗೇನು ಗೊತ್ತಿದ್ದಿಲ್ಲ, ಇದು ಕುಲ ಅಂದ್ರೇನು ನನಗೇನು ಗೊತ್ತಿದ್ದಿದ್ದಿಲ್ಲ. ಆದ್ರೆ ನಮ್ಮ ತಂದೆ ಫಾಲೋ ಮಾಡೋದು ಮಾಡೋದು ನೋಡೋದು ಒಳಕ್ಕೆ ಅವಾಗ ಇದು ಕುಲದೇವಿ, ಈ ಕುಲಾನ ನಾವು ಆಚರಣೆ ಮಾಡೋದ್ರಿಂದ ಇಂಥ ಒಂದು ಕುಲದೇವತೆ ತಾಯಿ ಅನುಗ್ರಹ ನಮ್ಗೆ ಆಗ್ತಾಳಲ್ಲ, ಅಂಥ ತಾಯಿ ಜ್ಞಾನ ನಮಗೆ ಸಂಪಾದನೆ ಮಾಡಿ ಕೊಡ್ತಾಳೆ ಅಂಥ.